ಹರಿ ಶ್ರೀ ಗಣಪತಿ ನಮಃ. ಅವಿಘ್ನಮಸ್ತು ಶ್ರೀ ಗುರುಭ್ಯೋ ನಮಃ. ಗುರುಚರಣಂ ಶರಣಂ, ಗುರುಚರಣಂ ಶರಣಂ, ಗುರುಚರಣಂ ಶರಣಂ. Murali Swamy channel, Murali Swamy ಮಾಡುವ ನಮಸ್ಕಾರಗಳು. ಕರುನಾಡು ಜನತೆ ಮೈಸೂರು ಕುಲದೇವಿ ದುರ್ಗಾದೇವಿನ ಮುಂದಿಟ್ಟು ನಾಲ್ಕು ಮಾತನ್ನು ಆಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ದಿನ ಆಡುವಂಥ ಪ್ರವಚನದಿಂದ ನಮ್ಮೆಲ್ಲ ಮನೆಗಳಲ್ಲೂ ಒಂದಲ್ಲ ಒಂದು ರೀತಿ ತೊಂದರೆಗಳು ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ತಂದೆ, ತಾಯಿ, ಅಕ್ಕ, ತಮ್ಮ, ಶ್ರೀಮತಿ, ಒಡೆಯ, ಮನೆ ಯಜಮಾನ, ಯಾವುದೇ ಒಂದು ಕೆಲಸಗಳು ಪ್ರಯತ್ನಗಳು ಪಟ್ಟರೂ ಕೂಡ ಸಮಸ್ತ ವಿಘ್ನಗಳು ಆಗ್ತಾ ಇರ್ತದೆ. ಏನು ಪ್ರಯತ್ನ ಪಟ್ಟರೂ ಆಗ್ತಾ ಇರಲ್ಲ. ಕೆಲವೊಂದು ವಿಚಾರಗಳಲ್ಲಿ ಹೋದಾಗ ನಾಳೆ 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 ಅನ್ನೋದು ಪ್ರತಿಯೊಬ್ಬರ ಮನೆಯಲ್ಲೂ ಕೆಲವೊಂದು ವಿಚಾರಕ್ಕಾಗಿ ನಡೀತಾ ಇರೋಂಥ ವಿಚಾರ. ಅದು ಹೆಂಡತಿ ಆಗಿರ್ಬೋದು, ಮಕ್ಕಳು ವಿದ್ಯಾಭ್ಯಾಸಕ್ಕಾಗ್ಬೋದು, ಇಲ್ಲ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಕೊರತೆ ಆಗುವಂಥ ವಿಚಾರಗಳಾಗಿರ್ಬೋದು, ಇಲ್ಲ ಮಕ್ಕಳು ಏನೇ ಪ್ರಯತ್ನ ಕೆಲಸಗಳು ಮಾಡೋಕ್ಕೋದ್ರೆ ಆ ಕೆಲಸಗಳು ಆಗದಿರೋಂಥ ವಿಚಾರ ಆಗಿರ್ಬೋದು, ಇಲ್ಲ ದಾಂಪತ್ಯದಲ್ಲಿ ಹಣಕಾಸಿನ ವಿಚಾರದಲ್ಲಿ ಆರ್ಥಿಕ ಪರಿಸ್ಥಿತಿಗಳು ತೊಂದರೆಗಳು ಕೊಡುವಂಥದ್ದಾಗಿರ್ಬೋದು, ಏನೋ ಒಂದು ಲೋನ್ ಆಗಿರ್ಬೋದು, ಇಲ್ಲ ಯಾರಿಂದ ಒಂದು ಅಪೇಕ್ಷೆ ಪಡುವಂಥ ವಿಚಾರಗಳಾಗಿರ್ಬೋದು. ಈ ಥರ ವಿಚಾರಗಳಲ್ಲಿ ಏನೇ ಪ್ರಯತ್ನ ಪಟ್ಟರು ವಿಘ್ನಗಳು ಬರ್ತಾ ಇರ್ತದೆ. ಮನೆಯಲ್ಲಿ ಇದರಿಂದ ಮನಸ್ಸಿಗೆ ತುಂಬ ಶೂನ್ಯತೆ, ಒಂಥರ ಮನಸ್ಸಿಗೆ ನೋವು, ಯಾರಿಗೂ ಹೇಳ್ಕೊಳ್ಳೋಂಗಿಲ್ಲ, ಬಿಡೋಂಗಿಲ್ಲ. ಯಾರು ತಾವು ಹೇಳ್ಕೊಂಡ್ರು ಇದಕ್ಕೊಂದು ಪರಿವರ್ತನೆ ಸಿಗುವಂಥ ವಿಚಾರ ಇಲ್ಲ. ಏನೋ ಒಂದು ಸಮಸ್ಯೆ ಬಂದರೂ ನಾವೆಲ್ಲರೂ ಗೊತ್ತಿದ್ದಂಗೆ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಒಂದು ಅರ್ಚಕ ತಾವು ಕೇಳ್ತೀವಿ, ಅಲ್ಲೂ ಅವ್ರು ಹೇಳೋಂಥ ಪರಿಹಾರ ಎಲ್ಲ ಮಾಡ್ತೀವಿ. ಆದರೂ ಕೆಲವು ಟೈಮಲ್ಲಿ ನಮಗೆ ಆಗಿರೋದಿಲ್ಲ. ಆದರೆ ಅದ್ರ ಜೊತೆಗೆ ಕೆಲವೊಂದು ವಿಚಾರಗಳನ್ನ ಈ ರೀತಿ ಪ್ರಯತ್ನ ಪಟ್ಟರೆ ಆಗ್ಬೋದು ಅನ್ನೋದೊಂದು ನಿರೀಕ್ಷೆ. ಇದು ನನ್ನ ಅನುಭವ, ಸಾಕಷ್ಟು ಜನಗಳಿಗೆ ಆಗಿದೆ. ನಾನು ಒಂದು ಬಂದು ಹೇಳಿದ್ದಾರೆ ಈ ಜಾಗದಲ್ಲಿ. ಏನಪ್ಪ ಅದು ಅಂದರೆ, ಮೊಟ್ಟ ಮೊದಲನೇ ಮಾಡಬೇಕಾದ ವಿಚಾರ, ಮನೆಯಲ್ಲಿ ಗೊಂಜಲು, ಮೂಲೆ ಮೂಲೆಯಲ್ಲಿ ಗೊಂಜಲುಗಳು ಕಟ್ಟೋದನ್ನ ಎಲ್ಲ ಕ್ಲೀನ್ ಮಾಡಬೇಕು. ಎರಡನೇದಾಗಿ ಮನೆಯಲ್ಲಿ ಉಪ್ಪನ್ನು ಹಾಕಿ ವಾರಕ್ಕೊಂದಿನ ಒರೆಸ್ಬೇಕು. ಮೂರನೇದಾಗಿ ಅರಿಶಿಣದ ಸುಣ್ಣ ಬೆರೆಸಿ ಎಲ್ಲ ಕಡೆನೂ ಚಿಮುಕಿಸ್ಬೇಕು. ಎಲ್ಲ ಕಡೆನೂ ಪ್ರತಿ ಮೂಲೆ ಮೂಲೆಯಲ್ಲೂ, ಬಾತ್ರೂಮ್, ಅಡುಗೆ ಮನೆ, ನಮ್ಮ ಮನೆ ಒಳಗೆ ಎಷ್ಟು ಗೃಹಸ್ಥಾನಗಳಿದೆ ಆ ಗೃಹಸ್ಥಾನಗಳೆಲ್ಲ ಕಡೆ ಅರಿಶಿಣದ ಸುಣ್ಣವನ್ನು ಬೆರೆಸಿ ಎಲ್ಲ ಕಡೆನೂ ಚಿಮುಕಿಸ್ಬೇಕು. ಅದು ಆದ ನಂತರ ನೀರನ್ನು ಚಿಮುಕಿಸ್ಬೇಕು. ಇಲ್ಲ ದೇವಸ್ಥಾನದಿಂದ ಪುಣ್ಯಾಹನ ತಗೊಂಬಂದು ಚಿಮುಕಿಸ್ಬೇಕು. ಈ ಪುಣ್ಯಾಹ ತಗೊಂಡು ಚಿಮುಕಿಸ್ಬೇಕಾದ್ರೆ ಒಂದು ಪಕ್ಷ ನಮಗೆ ಪುಣ್ಯಾಹ ತಗೊಂಬರೋಕ್ಕೆ ತುಂಬ ದೂರ ಇರ್ಬೋದು, ಇದಿರ್ಬೋದು, ಆ ಥರ ಇರೋರು ಸ್ವಲ್ಪ ಸಗಣಿ, ಆಮೇಲೆ ಗೋಮೂತ್ರ ಎರಡನ್ನೂ ಸ್ವಲ್ಪ ತಗೊಂಡು ನೀರಲ್ಲಿ ಕಲಾಯಿಸಿ ಎಲ್ಲ ಕಡೆಯೂ ಚಿಮ್ಕಾಯಿಸಿ, ಎಲ್ಲ ಕಡೆನೂ ಅದನ್ನ ಶುದ್ಧೀಕರಣ ಎಲ್ಲ ಕಡೆನೂ ಹಾಕ್ಬಿಟ್ಟು ಭಗವಂತನ ಮರುದಿನ ಬೆಳಗ್ಗೆ ಬೆಳಗ್ಗೆ ಎದ್ದಂಗೆ ಸ್ನಾನ ಮಾಡಿ ತುಪ್ಪದ ದೀಪವನ್ನು ಹತ್ತಿಸ್ಬೇಕು. ತುಪ್ಪದ ದೀಪನ ಹತ್ತಿಸಿ ಕುಲದೇವತೆಯನ್ನು ಮೊದಲು ಪ್ರಾರ್ಥನೆ ಮಾಡಬೇಕು. ಕುಲದೇವತೆಯನ್ನು ಪ್ರಾರ್ಥನೆ ಮಾಡಿ ಕುಲದೇವತೆಗೆ ಏನಂತ ಕೇಳ್ಕೋಬೇಕು? ಪೂರ್ವಕ್ಕೆ ಮುಖ ಮಾಡಿ 1 ರೂಪಾಯಿ ನಾಣ್ಯವನ್ನು ತೆಗೆದು ನಮ್ಮ ತಲೆಯನ್ನು 21 ಬಾರಿ ಮೇಲಿಂದ ಕೆಳಗೆವರೆಗೂ ಸುತ್ತಿ, ಕುಲದೇವತೆ ನಾವು ತಿಳಿದೋ ತಿಳಿದೋ ಏನೋ ತಪ್ಪು ಮಾಡಿದ್ರು, ಇಲ್ಲ ಹಿರಿಯಲ್ಲಿ ಏನೋ ತಪ್ಪಾಗಿದ್ರು, ಇಲ್ಲ ನಮ್ಮಿಂದ ಏನೋ ತಪ್ಪಾಗಿದ್ರು ಕ್ಷಮಾಪಣೆ ಕೊಟ್ಟು ನಮ್ಮನ್ನು ರಕ್ಷಣೆ ಮಾಡಪ್ಪ. ನಾವು ವಾರಕ್ಕೊಂದು ದಿವಸ ಕಾಯಿ ಹೊಡೆದೆ ಹಾಲು ಮಡಿಗೆ ಬಾಳೆಹಣ್ಣು ಮಡಿಗೆ ಪೂಜೆನ ಕೊಡ್ತೀವಿ. ನಮ್ಮ ಮನೆಯಲ್ಲಿ ಎಲ್ಲ ಪ್ರಯತ್ನಗಳು ಮಾಡಿದ್ರು ಒಂದಲ್ಲ ಒಂದು ರೀತಿ ಸಮಸ್ಯೆಗಳು, ಆರ್ಥಿಕ ಪರಿಸ್ಥಿತಿಗಳು, ತೊಂದರೆಗಳು, ನೆಮ್ಮದಿ ಇಲ್ಲದೆ ಅಂತ ಈ ರೀತಿ ಇರೋಂಥ ವಿಚಾರಗಳು ತುಂಬ ಅಡ್ಡಿಗಳಾಗ್ತಾಯಿದೆ. ಎಲ್ಲದಕ್ಕೂ ಒಂದು ದಾರಿಯನ್ನು ತೋರಿಸ್ಬೇಕು ಅಂತೇಳಿ 1 ರೂಪಾಯಿ ನಾಣ್ಯವನ್ನು ಅಲ್ಲಿ ಮಡಗಬೇಕು. ನಂತರ ಏನು ಮಾಡಬೇಕು ಅಂದರೆ ಗರ್ಕೆಯನ್ನು ತಗೋಬೇಕು. ಒಂದು ಇಡೀ ಗರ್ಕೆ, ಆ ಗರ್ಕೆನ ತಗೊಂಬಂದು ತೊಳಿಬೇಕು. ತೊಳೆದ್ಬಿಟ್ಟು ಗರ್ಕೆನೇ ಕೈಯಲ್ಲಿ ಹಿಡ್ಕೊಂಡು ಪೂರ್ವಕ್ಕೆ ಮುಖ ಮಾಡಿ ಕೂತ್ಕೊಂಡು ಈಗ ನಾನು ಹೇಳುವಂಥ ಮಂತ್ರವನ್ನು ಪ್ರತಿನಿತ್ಯ 108 ಬಾರಿ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಹೇಳ್ತಾ ಇರಬೇಕು. 48 ದಿನಗಳ ಕಾಲ ಮಾಡೋದ್ರೊಳಗೆ ನಿಮ್ಮ ಜೀವನದಲ್ಲಿ ಆ ಸಂಕಷ್ಟಗಳು ಕೆಲವೆಲ್ಲ ನಿವಾರಣೆ ಆಗುತ್ತದೆ ಅನ್ನೋದು ವಾಟಿಕೆನಲ್ಲಿ ಇರುತ್ತದೆ. ಅದು ಏನು ಮಂತ್ರ? ಓ ನಮೋ ವಿಘ್ನಹರಾಯ ಗಂ ಗಣಪತಿಯೇ ನಮಃ. ಓ ನಮೋ ವಿಘ್ನಹರಾಯ ಗಂ ಗಣಪತಿಯೇ ನಮಃ. ಈ ಗರ್ಕೆನ ಹಿಡ್ಕೊಂಡು 108 ಸತಿ ಹೇಳ್ಬೇಕು. ಆಮೇಲೆ ಈ ಗರ್ಕೆನ ಏನು ಮಾಡಬೇಕು? ತಗೊಂಡೋಗಿ ದೇವಸ್ಥಾನಕ್ಕೆ ಸಲ್ಲಿಸ್ಬೇಕು. ಸಲ್ಲಿಸ್ಬಿಟ್ಟು ಗಣಪತಿಗೆ 21 ಬೇಸಿಗೆನಲ್ಲಿ ನಮಸ್ಕಾರ ಹಾಕಬೇಕು. ಮೊದಲನೇ ಸತಿ ದೇವಸ್ಥಾನಕ್ಕೆ ಹೋಗಿ ಆ ಥರ ಮಾಡಿ, ಎರಡನೇ ಸತಿ ಈ ಗರ್ಕೆನ ಇದೇ ರೀತಿ ಹಿಡ್ಕೊಂಡು ಓ ನಮೋ ಓ ನಮೋ ವಿಘ್ನಹರಾಯ ಗಂ ಗಣಪತಿಯೇ ನಮಃ, ನಮೋ ವಿಘ್ನಹರಾಯ ಗಂ ಗಣಪತಿಯೇ ಅಂತ ಹೇಳ್ತಾ ಈ ಗರ್ಕೆನ ಇದೇ ರೀತಿ 108 ಬಾರಿ ಹೇಳ್ಕೊಂಡು ಯಾರು ಮನೆಯಿಂದ ಹೋಗ್ತಾರೆ ಅವ್ರ ಕೈಲಿ ಕೊಟ್ಟು ಕಳಿಸಿ ಗಣಪತಿಗೆ ಮಳೆಗೆ ಈ ಹೋಗಲ್ಲ ಒಂದೊಂದು ರೂಪಾಯಿ ನಾಣ್ಯವನ್ನು ಕೊಟ್ಟು ಕಳಿಸಿ. ಆವಾಗ 21 ಸುತ್ತು 21 ಬಾರಿ ಇಲ್ಲ 11 ಬಾರಿ ತಲೆಯಿಂದ ಕೆಳವರೆಗೂ ಇಳಿ ತೆಗೆದು ನಿಮ್ಮ ಇಷ್ಟಕಾಮಗಳು ಏನಿದೆ ನಿಮ್ಮ ಮನಸ್ಸಲ್ಲಿ ಅದನ್ನು ಹೇಳಿ ಆ ಗಣಪತಿಗೆ ಅರ್ಪಿತ ಮಾಡಬೇಕು. ಆವಾಗ ಗರ್ಕೆನೂ ಅದನ್ನು ಅರ್ಪಿತ ಮಾಡಬೇಕು. ನಿಮ್ಮ ಕೆಲಸವೆಲ್ಲ ಸಾಧ್ಯವಾದರೆ ಈ ಕೆಲಸ ಅಲ್ಲ, ನಿಮ್ಮ ಈಡೇರಿಕೆಗಳು ಈ 48 ದಿವಸದ ಒಳಗೆ ನೀವು ಏನು ಮಾಡಿದ್ದೀರಾ, ಏನು ಮಾಡ್ಕೊಂಬಂದಿದ್ದೀರಾ, ಈ ಮಾಡೋದಕ್ಕೂ ಮುನ್ನ ಏನಿತ್ತು ಪರಿಸ್ಥಿತಿ, ಅದಕ್ಕಿಂತಲೂ ನಿಮಗೆ ಸುಧಾರಣೆ ಆಗ್ತಾಯಿದೆ, ಪರವಾಗಿಲ್ಲ ಅಂತ ಅನಿಸಿದರೆ ನೀವೇನು ಮಾಡಬೇಕು? ಪಡ್ಡು, ಸ್ವೀಟ್ ಪಡ್ಡು, ಅದು ಹಾಗಲ್ವಾ, ಲಡ್ಡು, ಒಂದು 1/4 kg ಲಡ್ಡನ್ನು ತೊಗೊಂಡೋಗಿ ನೈವೇದ್ಯವನ್ನು ಕೊಟ್ಟು ಪೂಜೆ ಮಾಡಿ 4 ಜನಕ್ಕೆ ಹಂಚ್ಬಿಟ್ಟು ಮನೆಗೆ ತಗೋಬೋದು. ಇಲ್ಲ ಅದು ನಿಮ್ಮ ಕೈಲಿ ಸಾಧ್ಯವಾಗಲ್ಲ ಅಂತ ಹೇಳಿದ್ರೆ ಬಾಳೆಹಣ್ಣು ನೈವೇದ್ಯ ಮಾಡಿಬಿಟ್ಟು ಪೂಜೆ ಕೊಟ್ಟು ನಾಳೆ ಒಂದು 2 ಚಿಪ್ಪ 3 ಚಿಪ್ಪ ಬಾಳೆಹಣ್ಣು ತೊಗೊಂಡು ನೈವೇದ್ಯವನ್ನು ಕೊಟ್ಟು ಭಗವಂತನಿಗೆ ಅರ್ಪಿತ ಮಾಡಿ ಬಂದಿರೋ ಭಕ್ತಾದಿಗಳಿಗೆ ಹಂಚೋದು. ಅದು ನಿಮ್ಮ ಕೈಲಿ ಸಾಧ್ಯವಾಗಲಿಲ್ವಾ, ಸ್ವಲ್ಪ ಕಡಲೆಕಾಳನ್ನ ಬೇಯಿಸ್ಬಿಟ್ಟು ಅದಾದರೂ ಹಂಚೋದಕ್ಕೆ ಪ್ರಯತ್ನ ಮಾಡೋದು. ಈ ರೀತಿ ನಿಮ್ಮ ಮನೆ, ನಿಮ್ಮ ಕೈಯಲ್ಲಿ ಆರ್ಥಿಕ ಪರಿಸ್ಥಿತಿಗೆ ತಕ್ಕಂತೆ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ಅರ್ಪಿತ ಮಾಡಿ 4 ಜನಕ್ಕೆ ಹಂಚ್ಕೊಂಡು ಬನ್ನಿ. ವಿಶೇಷವಾಗಿ ಲಡ್ಡು ಇಲ್ಲ ಸ್ವೀಟ್ ಪಡ್ಡು, ಇಲ್ಲ ನಿಮ್ಮ ಕೈಯಲ್ಲಿ ತ್ರಾಣ ಆಯಿತಾ, 1 kg ಕದಲಿ ಬಾಳೆಯನ್ನು ಸುತ್ತಲಿರೋದನ್ನು ಇಲ್ಲ ಹೂ ಕಟ್ ಹಸಿದಾದನ್ನು ಪೋಣಿಸಿ ಗಣಪತಿಗೆ ಮಾಲೆ ಹಾಕ್ಕೊಂಡು ಈ ಥರ ಮಾಡಿ ಬದಲಾವಣೆ ಖಂಡಿತ ಆಗುತ್ತೆ. ನಿಷ್ಕಲ ಮನಸ್ಸಿನಿಂದ ಯಾರು ಗಣಪತಿಯನ್ನು ಕರೆದು ಮಾಡ್ತಾರೆ ಸಮಸ್ತ ವಿಘ್ನಗಳನ್ನು ನಿವಾರಣೆ ಮಾಡ್ಕೊಳ್ಳೋಂಥ ಏಕೈಕ ದೇವ ಕಲಿಯುವುದಕ್ಕೆ ಗಣಪತಿ ಭಗವಂತ. ಆ ಲಂಬೋದರನಿಗೆ ನೀವು ಮಾಡಿ ಖಂಡಿತವಾದ ಬದಲಾವಣೆ ಕಾಣ್ತೀರ. ಇಷ್ಟು ಹೇಳಿ ಮುಗಿಸ್ತಾ ಇದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಬೇರೆ ಕಾರ್ಯಕ್ರಮದೊಂದಿಗೆ ನಾನು ನಿಮಗೆ ಕಾಣ್ತೀನಿ. ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.